Blue
Flag Beach Padubidri.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬಂದಿದ್ದೇನೆ ಎಲ್ಲಿ ಗೊತ್ತುಂಟಾ? ಪಡುಬಿದ್ರೆ ಬೀಚ್. ತುಂಬ ಕ್ಲೀನ್ ಬೀಚ್ ಇದು. ಇಲ್ಲಿಗ ಕಯಾಕಿಂಗ್ ಇದೆ, ಅಂದರೆ ಬೋಟಿಂಗ್ ಎಲ್ಲ ಇದೆ. ನನಗೆ ಸ್ವಲ್ಪ ನೀರಿದ್ದು ಹೆದರಿಕೆ, ಆದರೂ ಇವತ್ತು ಟ್ರೈ ಮಾಡಬೇಕಂತ ಹೇಳಿದ್ದೇನೆ, ನೋಡುವ. ಬೀಚ್ ಬಾರಿ ಒಳ್ಳೆ ಉಂಟು ಟೈಮ್ ಪಾಸಿಗೆಲ್ಲ. ನೋಡಿ, ಒಳ್ಳೆ ವ್ಯೂಸ್ ಇದೆ, ಕಯಾಕಿಂಗ್ ಇದೆ, ಎಲ್ಲಾನು ಇದೆ. ಮಕ್ಕಳಿಗೆ ಒಳ್ಳೆ ಟೈಮ್ ಪಾಸ್. ಇನ್ನು ಟಿಕೆಟ್ ಇದ್ದು ಬೇಕಾದರೆ ಇಲ್ಲಿ ನೋಡಿ ಎಲ್ಲ ಇದೆ, ನಾಲ್ನೂರು, ಇನ್ನೂರು, ನೂರು. ನಾವು ನೂರು ರೂಪಾಯಿ ಟಿಕೆಟ್ ಮಾಡಿದ್ದು ಒಬ್ಬರಿಗೆ. ನೋಡಿ ಅಲ್ಲಿ ಕೆಂಪು ಬೋಟ್ ಇದೆಯಲ್ಲ ಅದರಲ್ಲಿ.
ಅಲ್ಲ, ಇವಳು ಕಿರಿಕಿರಿ ಮಾಡಿ.
ಹಾಂ, ನಮ್ಮ ಬೋಟ್ ಬಂತು. ನಾನು ಇದೊಂದು ನನ್ನ ಅಕ್ಕನ ಹತ್ರ ವೀಡಿಯೋ ತೆಗಿ ನಾವು ಕೂತ್ಕೊಳ್ಳೋದಂತ ಹೇಳಿದ್ದು. ಅವಳು ಇಲ್ಲಿ ಲೈಫ್ ಗಾರ್ಡ್ಗಳದ್ದು ಕೈಕಾಲು ಇದ್ದು ಹಿಂದ್ಗಡೆ ಇದ್ದೆಲ್ಲ ವೀಡಿಯೋ ತೆಗಿತಿದ್ದಾಳೆ. ಇದರಲ್ಲಿ ನಾವಂತೂ ಕಾಣ್ತಾ ಇಲ್ಲ, ಇರಲಿ ಬಿಡಿ. ಏನು ಗೊತ್ತಾ, ಇದರಲ್ಲಿ ಫೈವ್ ಸೀಟೆಡ್ ಇದ್ದು, ಹಿಂದೆಯಿಂದ ನಾವಿಬ್ಬರು ಗಂಡ ಹೆಂಡತಿ ಪೈಲಟ್ಗಳು, ಹಿಂದೆಯಿಂದ ಮೂರು ಮಕ್ಕಳು ಕೂತ್ಕೊಳ್ತಾರೆ. ಮತ್ತು ಅವರು ನಮಗೆ ಅಲ್ಲಿ ಡೈರೆಕ್ಷನ್ ಕೊಡ್ತಾರೆ, ಯಾವ ರೀತಿ ಎಲ್ಲ ಹ್ಯಾಂಡಲ್ ತಿರುಗಿಸ್ಬೇಕು, ಹೇಗೆ ನೀವು ತೊಳ್ಕೊಂಡು ಹೋಗಬೇಕು, ಸ್ಟಕ್ ಆದರೆ ಏನು ಮಾಡಬೇಕು ಮಧ್ಯದಲ್ಲಿ ಅಂತ ಹೇಳಿ. ನನಗೆ ಸ್ವಲ್ಪ ಫೋಬಿಯಾ ಇದ್ದದ್ರಿಂದಾಗಿ ನಾನು ಒಂದು ಗಟ್ಟಿದ್ದು ಲೈಫ್ ಜಾಕೆಟ್ ತಗೊಂಡೆ, ಎಲ್ಲಾದರೂ ಬಿದ್ದರೆ. ಮತ್ತೆ ನೋಡಿದರೆ ಎಂತ ಗೊತ್ತುಂಟ, ಅದರಲ್ಲಿ ಬಿದ್ದರೂ ಸಾಯ್ಲಿಕ್ಕಿಲ್ಲ, ನೀರೇ ಇಲ್ಲ ಅದರಲ್ಲಿ ಮುಳುಗುವಷ್ಟು. ಪೆಡಲ್ ಬೋಟಿಂಗ್ಗೆ ಬಂದಿದ್ದೇವೆ ಇವತ್ತು ನೋಡಿ, ಒಳ್ಳೆ ಆಗ್ತದೆ.
ಒಂಚೂರು ಮಗನ
ಕಿಟ್ಲೆ ಜೇನು ಮುತ್ಲೆ ಸಗ
ಈ ಅವಿ ಚಾಟರ್ ಹೋಗ್ಲಲ್ಲ.
ಕ್ರಾಸ್ ಆಯ್ತು, ಕ್ರಾಸ್ ಆಯ್ತು.
ಸ್ವಲ್ಪ ಸುಮ್ಮನೆ ಗೊತ್ತು, ನಂಗೆ ಗೊತ್ತುಂಟು ಕ್ರಾಸ್.
ಸ್ವಲ್ಪ ಸುಮ್ಮನೆ ಕೂತ್ಕೊಂತ ಗೊತ್ತಿಲ್ಲ ಇವರಿಗೆ ತೊಳಿಲಿಕ್ಕೆ.
ಉಪ್ಪು ನೀರು ಮಾರೆ.
ಪೆಡಲ್ ಬೋಟ್ ಒಂದು ಸೌಂಡ್ ಮಾಡ್ತುಂಟು ಮಾರ, ಎಲ್ಲ ವಿಡಿಯೋದಲ್ಲಿ ಅದೇ ಬರ್ತುಂಟು ಒಂಥರ ಕೋಕ್ ಕೋಕ್ ಅಂತ.
ಮದಿ ಬೈಕ್ ಪಾರ್ಟಿ ಬೇಕು.
ರೀ ಆಚೆ ಹೋಯ್ತು,
ಹೋಗ್ಲಿ.
ಈಚೆ ತನ್ನಿ, ಈಚೆ ತನ್ನಿ. ಎಂಡ ಆಚೆ ಆಯ್ತು, ಆಚೆ ಆಯ್ತು. ಆಪೋಸಿಟ್ ಸೈಡ್, ಆಪೋಸಿಟ್ ಸೈಡ್.
ಸ್ವಲ್ಪ ನಾನು ಮಾಡ್ತೆ, ಸುಮ್ಮನೆ ಕೂತ್ಕೊ. ನಾನು
ಅಲ್ಲ ಆಚೆ ಅಲ್ಲ, ಈಚೆ ಬರಲಿ.
ಮಾಡ್ತೇನೆ ಮಾಡ್ತೇನೆ.
ಅಲ್ಲಿಂದ ಕಲ್ಲಿಟ್ಟಿದ್ದಾರೆ.
ಹಾ, ಅವರು ವಿಷ್ಣು ಆಚೆ ಮಾಡುದಾ?
ನೀನು ಮಾಡಿ.
ಈ ಈಚೆ ಮಾಡಬೇಕು.
ಅದು ತಿರ್ತಾ ಇರ್ತದೆ ಅಲೆಗೆ.
ಹಾ, ಹೀಗೆ ಸಾಕು.
ಒಟ್ಟಾರೆ ಇದಲ್ಲ, ಬೈಕ್ ಬಿಟ್ಟಾಗಲ್ಲ.
ಕಸ ಕಸ ಪಾಠಸನೆ ಇದು ಟಚ್ ಹೌಸವೆ ಇಲ್ಲಿ, ಆಗ ಬೆನ್ನು ನೋವಾಗಲ್ಲ. ನೀವು ಹಾಗೆ ಕೂತ್ಕೊಳ್ಳಿ. ಹಾ ಕರೆಕ್ಟ್, ಆಗ ನೋವಾಗುದಿಲ್ಲ. ಹೇ ಮಸ್ತ್ ಮಾಡ್ತಾ ಅಂತ. ಏ
Fast fast.
Fast ನೀನೇ ತೊಳಿ. ಇವು ಹಿಂದೆಂದ ಕಾಣ್ತದೆ ನಿಮ್ಗೆ. ಈಚೆ ತಿರುಗಿಸಿ ತಿರುಗಿಸಿ. ಲಾ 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 ಆತತೆ
They ball also.
ಬೌಂಡ್ರಿ ಬೌಂಡ್ರಿ
ಬೌಂಡ್ರಿ. ಏ ತಿರ್ಗಿಸ್ರಿ ಈಚೆ.
They एक बोट दोन सिरकम पडलं.
ಹೇಗೆ ಸಂಗ್ತೀರ ನಂಗೆ ಹೆದ್ರಿಕೆ ಆಗ್ತದೆ ಸ್ವಲ್ಪ ಈಚೆ ತಿರುಗಿ.
ನಾನು ಯಾಕೆ ನೀ ಬಂದದ್ದು ಯಾಕೆ ಮೇಲೆ? ಹಾಂ, ಅದು ಬಂದದ್ದು ಯಾಕೆ ನೀನು?
ಆ ಈಚೆ ತಿರುಗಿಸಿರಿ ಪ್ಲೀಸ್, ಫುಲ್ ತಿರುಗಿಸಿ ಫುಲ್. ಅಮ್ಮ ಇವರಿಗೆ ನಮ್ಮನ್ನೆಲ್ಲ ಇಳಿಸ್ತಾರೆ ನಾನಿಲ್ಲ. ಬಾಯ್ ಬಬ್ಬಿ ಆತ.
ಆದಿ ರಟ್ಟಲ್ಲ ತೂ.
ಇದು ಯಾಕೆ ಆಚೆ ಆಚೆ ಹೋಗ್ದುಂಟು, ಎದುರು ಎದುರು ಹೋಗ್ತಿಲ್ಲ?
ವಾವ್, ಎಂತ ಸೀನ ಹಿಂದ್ಗಡೆಯಿಂದ.
ಅಕ್ಕೇಳ ಸುಲಭ ಇಲ್ಲ, ಮಾತಾಡ ಸುಲಭ. ರೈಟ್ ತಿರುಗಿ ಆಚೆ ತಿರುಗಿ.
ದೇವರೇ, ಫೈನಲಿ ಒಂದು ಸೌಂಡ್ ಒಟ್ಟಿಗೆ ನಾವು ದಡ ಸೇರಿದೆವು. ಸಾಕಾಯ್ತು ಮಾರ್ರೆ ಪೆಡಲ್ ತೊಳೆದು ತೊಳೆದು ತೊಳೆದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಲಾಗ್. ಪೆಡಲ್ ಬೋಟ್ ಡ್ರೈವಿಂಗ್ ಒಳ್ಳೆದಾಗಿದೆ, ಗಮ್ಮತ್ತಾಗ್ತದೆ. ಒಮ್ಮೆ ಮಾಡಿ. ಪಡುಬಿದ್ರೆ ಬ್ಲೂ ಫ್ಲಾಗ್ ಬೀಚಿಗೆ ಫ್ಯಾಮಿಲಿ ಒಟ್ಟಿಗೆ ಹೋಗಿ, ತುಂಬ ಒಳ್ಳೆ ಟೈಮ್ ಪಾಸ್ ಆಗ್ತದೆ. ಪ್ಲೇಸ್ ಅಷ್ಟು ಒಳ್ಳೆಯದೆ, ನೀಟಿದೆ, ಕ್ಲೀನ್ ಇದೆ, ಎಲ್ಲನೂ ಇದೆ ಅಲ್ಲಿ, ಆಯಿತಾ? ಸೊ ಇದಾಗಿತ್ತು ಇವತ್ತಿನ ಲಾಗ್. ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಒಳ್ಳೊಳ್ಳೆ ಕಮೆಂಟನ್ನು ಹಾಕಿ. ಇನ್ನೂ ಸ್ವಲ್ಪ ಆ್ಯಕ್ಟಿವಿಟೀಸ್ ಮಾಡಿದುಂಟು, ಅದು ನೆಕ್ಸ್ಟ್ ಲಾಗಲ್ಲಿ ಹಾಕ್ತೇನೆ. ಯಾಕೆ ಹೇಳಿದ್ರೆ ಇದು ತುಂಬ ದೊಡ್ಡ ವಿಡಿಯೋ ಆಗ್ತದೆ ಇವತ್ತೇ ಹಾಕಿದರೆ. ಇನ್ನು ಸಿಗುವ ನಾಳೆಯ ಲಾಗಲ್ಲಿ. ಅಲ್ಲೇ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್. ಇದು ಕೊಳಲು ಕೇಳ್ತಾ ಇದೆ ಅಲ್ಲ, ಅದು ನಮ್ಮ ದೇವಸ್ಥಾನದಲ್ಲಿ ಸೋಮವಾರ ಸೋಮವಾರ ಭಜನೆ ಇರ್ತದೆ. ಸೊ ಈಗ ಯಾರೋ ಕೊಳಲು ವಾದನ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ಮಾತಾಡೋದು ಕೇಳ್ತಾ ಇಲ್ಲ, ಕೊಳಲು ವಾದನವೇ ಕೇಳ್ತಾ ಇದೆ. ತುಂಬ ಚೆನ್ನಾಗಿ ಆಗ್ತದೆ ಕೇಳೋಕ್ಕೆ. ಸೊ ಸಿಗುವ, ಬಾಯ್, ನಾಳೆ.